ನಾವು ಎಲ್ಲರೂ ಜೋಪಡಿಯಾಗ ಯಾರು ಇರಲಿ, ನಾವು ಕೆಲ್ಸಕ್ಕೆ ಹೋಗಿರಿ ಬರೋದಾಗ ಪುಕ್ಲ ನಿಚನ್ರಿ ಅವ್ ಲೋಪ ಗೊಬ್ಬನಾರ.
ನಾವು ಹಳ್ಳಿಲಿ ವೋಟರ್ ಐಡಿ ಇಟ್ಕೊಂಡಿಲ್ಲ, ಇಲ್ಲಿ ಬೆಂಗಳೂರಲ್ಲಿ ಓಟ್ ಹಾಕ್ತೀವಿ ಅವ್ರಿಗೆಲ್ಲ. ನಮ್ಗೇನಿಲ್ಲ, ಏನ್ ಹೊಡೆದಾಕ್ತವ್ರೆ? ನಾವೇನಾರು ದೋಚ್ಕೊಂಡು ಹೋಗಿದೀವ, ಕಿತ್ಕೊಂಡು ತಿಂದಿದೀವ, ಇಲ್ಲ ಏನು ಅವ್ರ ಅಪ್ಪನ ಜಾಗದಲ್ಲಿ ಏನಾರು ಹೋಗಿದೀವ?
ಪಾರ್ಕ್ ಯಾರ್ಯಾರ ಮೇಲೆ ಕಟ್ತಾನೆ ಪಾರ್ಕ? ಏನಕ್ಕೆ ಬೇಕು ಅವ್ನಿಗೇನು? ಮನೇಲಿ ಹೆಂಡ್ತಿ ಮಕ್ಳಿಲ್ವಾ? ಮನೇಲಿ ಹೆಂಡ್ತಿ ಮಕ್ಳಿಲ್ವಾ? ಅವ್ನಿಗೆ ಸಂಸಾರ ಇಲ್ವಾ? ಅವ್ನಿಗೆ ಬಂಧು ಬಳಗ ಇಲ್ವಾ? ಜನ ಇಲ್ವಾ? ಅವ್ನಿಗೆಲ್ಲ ಹೈಟೆಕ್ ಬಿಲ್ಡಿಂಗ್ ಕಾಣ್ತವೆ, ಬಡವ್ರ ಮನೆ ಜೋಪಡಿ ಕಾಣಲ್ವಾ ಅವ್ನಿಗೆ?
ಅವರು ಮುನಿರತ್ನ ಬಂದು ಆಶ್ವಾಸನೆ ಏನಂತ ಕೊಟ್ಟಿದ್ರು, ನಿಮ್ಮ ಸ್ವಂತ ಮನೆ ಮಾಡ್ತೀನಿ, ಕರೆಂಟ್ ಕೊಡ್ತೀನಿ, ಅದು ಕೊಡ್ತೀನಿ ಅಂತ ಏನೂ ಮಾಡಲಿಲ್ಲ. ಅದೊಂದಾಯ್ತು. ಅವ್ರು ಏನು ಮಾಡಲಿಲ್ಲ ಅಂದ್ರೆ ನಾವು ಚೆನ್ನಾಗೇ ಇದೀವಿ, ಬಟ್ ರೋಡ್ ಮೇಲೆ ಇರೋದು ಚೆನ್ನಾಗೇ ಇದೀವಿ.
ನಾವು ಹಿಂಗೆ ದುಡ್ಕೊಂಡು ತಿನ್ನಕ್ಕೆ ಬಂದವ್ರು ಮೇಡಮ್. ಈ ಥರ ಇಲ್ಲಿದ್ದೀವಿ, 5 ವರ್ಷ 10 ವರ್ಷದಿಂದ ಇದ್ದೀವಿ. ನಮ್ಮ ಜೀವನ ಮಾಡಕ್ಕೆ ಬಿಟ್ಟಿಲ್ಲ. ಕೆಲಸ ಮಾಡಕ್ಕೆ ಹೋಗಿದ್ದೀವಿ, ಬರೋಷ್ಟರಲ್ಲಿ ಮನೇನ ಈ ಥರ ಒಡೆದಾಕಿದ್ದಾರೆ.
eedina.com ನಮ್ಮ ಕರ್ನಾಟಕ ನಡೆದ 50 ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ.
ಹೊಟ್ಟೆಪಾಡಿಗಾಗಿ ದಿನಗೂಲಿಯನ್ನ ಅರಸ್ಕೊಂಡು ಗಂಟು ಮೂಟೆಯನ್ನ ಕಟ್ಕೊಂಡು ಉತ್ತರ ಕರ್ನಾಟಕ ಸೇರಿದಂತೆ ಹಲವು ಭಾಗದಿಂದ ಜನರು ರಾಜ್ಯ ರಾಜಧಾನಿ ಬೆಂಗಳೂರಿಗೆ ಬರ್ತಾರೆ. ದಿನನಿತ್ಯದ ಕೂಲಿನ ಮಾಡಿಕೊಂಡು ನಗರದಲ್ಲೇನೆ ಕುಟುಂಬದ ಜೊತೆಗೆ ನೆಲೆಸಿದ್ದಾರೆ. ಮೂಲಭೂತ ಸೌಲಭ್ಯಗಳನ್ನೇ ಇಲ್ಲದೆ ಗುಡಿಸಲನ್ನ ಹಾಕೊಂಡು ಸಿಗೋ ದಿನಗೂಲಿಯಲ್ಲಿ ಜೀವನವನ್ನ ದೂಡ್ತಾ ಇದ್ದಾರೆ, ಬದುಕನ್ನ ಕಟ್ಕೊಳ್ತಾ ಇದ್ದಾರೆ. ಇಂತಹ ಸಮಯದಲ್ಲಿ ಸಮಸ್ಯೆಗಳಲ್ಲಿರೋ ಜನರಿಗೆ ಸಹಾಯ ಹಸ್ತವನ್ನ ಚಾಚಿ ಅವರ ಕಷ್ಟಗಳಿಗೆ ನೆರವಾಗಬೇಕಾಗಿದ್ದ ರಾಜಕಾರಣಿಗಳು ಬಡ ಜನರಿಗೆ ಮತ್ತಷ್ಟು ಕಷ್ಟವನ್ನ ನೀಡ್ತಾ ಇದ್ದಾರೆ. ಅಂತಹದೊಂದು ಕೃತ್ಯವನ್ನ ರಾಜರಾಜೇಶ್ವರಿ ನಗರದ BJP ಶಾಸಕ ಮುನಿರತ್ನ ಎಸಗಿದ್ದಾರೆ. ಸುಮಾರು 70ಕ್ಕೂ ಹೆಚ್ಚು ಕೂಲಿ ಕಾರ್ಮಿಕರ ಬದುಕನ್ನ ಬೀದಿ ಪಾಲು ಮಾಡಿದ್ದಾರೆ. ಈಗಾಗಲೇ ಹನಿ ಟ್ರ್ಯಾಪ್, ಭ್ರಷ್ಟಾಚಾರ ಸೇರಿ ಹಲವು ಪ್ರಕರಣಗಳಲ್ಲಿ ಕ್ರಿಮಿನಲ್ ಮೊಕದ್ದಮೆಗಳನ್ನು ಎದುರಿಸ್ತಾ ಇರೋ ಶಾಸಕ ಮುನಿರತ್ನ ಜಾಮೀನನ್ನ ಪಡೆದು ಜೈಲಿನಿಂದ ಹೊರ ಬಂದ ಕೂಡಲೇ ಬೆಂಗಳೂರಿಗೆ ಕೆಲಸವನ್ನ ಅರಸಿ ಬಂದು ಜೀವನವನ್ನ ನಡೆಸ್ತಾ ಇರೋ ಅಮಾಯಕ ಜನರ ಮೇಲೆ ತನ್ನ ದರ್ಪವನ್ನ ತೋರಿದ್ದಾರೆ.
ಮನೆಯನ್ನ ಕಳೆದುಕೊಂಡು ಕಣ್ಣೀರಿಡ್ತಾ ಇರೋ ಇಡೀ ವಯಸ್ಸಿನ ಹನುಮಂತಿ ಎಂಬುವರು eedina.com ಜೊತೆಗೆ ಮಾತಾಡಿದ್ದಾರೆ.
ನಾವು ಕೆಲ್ಸಕ್ಕೆ ಹೋಗಿವಿ, ಮಕ್ಕಳು ಮರಿ ಎಲ್ಲ ಸಣ್ಣ ದೊಡ್ಡ ಜೋಪಡಿಯಲ್ಲಿ ಮಕ್ಕಂದವ್ರಿ. ಅವ್ ನುಗ್ಸಿ ಕರಿ ನೀವು ಜೋಪಡಿ ಯಾಕೆ ಕಿತ್ತೀರ ಅಂತಂದ್ರೆ, ನೀವು ನಡಿ ಹೊರಗೆ ನಡ್ರಿ, ಏನೇನೋ ಬೀದಿಯಾಗ ಬಿಡ್ರಿ, ಅಲ್ಲಿ ಬಿಡ್ರಿ, ನಿಮ್ಮ ಜಾಗ ನಿಮ್ಮ ಅಪ್ಪನ ದನಿದ ಅಂತ ಬಂದು ಕೇರಿ ನಾವು ಎಲ್ಲರೂ ಜೋಪಡಿಯಾಗ ಯಾರು ಇರಲಿ, ನಾವು ಕೆಲ್ಸಕ್ಕೆ ಹೋಗಿವ್ರಿ. ಬರೋದಾಗ ಪುಕ್ಲ ನೆಚ್ಚನ್ರಿ ಅವ್ ಲೋಪ ಗೊಬ್ಬನಾರ ಅವ ನಾವಿಲ್ದ ಬಂದ ನನ್ರಿ ಅವ. ನಾವು ಓಟ್ ಹಾಕಿದ್ರೆ ನೀ ಗೆತ್ತಿದ್ ನೀನು, ಇಲ್ಕಂದ್ ನೀನು ನಮ್ದಿಲ್ಲಿದ್ದ ಆಗಿದ್ದಿಲ್ಲ ನೀನು. ನೀ ಹೆಂಗ ನೀ ಕಿತ್ತಿದಿ ನೀನು? ಮನ್ಯಾಗ ಹುಡುಗರು ಬಿಟ್ಟು ಅದೇ ಅಳ್ತಾವ್ರಿ, ಮನ್ಯಾಗ ಕುಡಿಯಕ್ಕೆ ನೀರು ಇಲ್ದಂಗೆ ಆಗ್ಯದ, ಏನ ಇಲ್ದಂಗೆ ಆಗ್ಯದ. ಪೋಕ್ಲನ್ ಹಚ್ಚಿ ಹೋಗ್ಬಿಟ್ಟನ್ರಿ ಪುರ್ಸತ್ತಿಲ್ಲವಾದ. ಹಿಂಗೆ ಮಾಡ್ತಾರ್ರಿ.
ಯಾರ್ ಮಾಡ್ಯಾರ್ರಿ ಇದನ್ನ?
ಆ ಮನ್ರಾಜ ಏನು ಯಾವ ಜಿಟ್ಟಪ್ಪನ್ರಿ, ಅವನೇ ಮಾಡ್ಯಾನ್ರಿ. ಹಿಂಗೆ ಮಾಡ್ತಾರ್ರಿ, ಮೋಸ ಮಾಡೋರ್ರಿ. ಅಲ್ಲಿ ನಾವು ಹೊಟ್ಟೆ ಹೊಟ್ಟೆ ತಿಂಬಲಕ ಬಂದೀವ್ರಿ. ಹೊಟ್ಟೆ ಬದುಕಕ್ಕೆ ಬಂದೀವಿ, ನಮ್ಗೆ ಹೊಲ ಇಲ್ಲ ಮನೆ ಇಲ್ಲ ಯವ್ವ. ಈ ಥರ ಮಾಡ್ಬೇಕ್ರಿ, ಈ ಥರ ಮಾಡಬಾರ್ದು. ಹೇಳ್ತೀನಿ ಬುದ್ಧಿ ಮಾಡಬಾರ್ದು. ನೀನು ತಂದೆ ಗುಡಿದೆ ಆದ್ರೆ ನಮ್ ಜಾಗ ಕೊಡ್ಬೇಕು ನೀನು. ಬದಲಿ ಗುಡಿದೆ ಆದ್ರೆ ಕೊಡಲ್ಲ ಅಂತ ನಮ್ಮ ಮನೆಗೆ ಬಂದು ಕುಂದಿರ್ತೀವಿ ನಾವು ಎಲ್ಲ, ಈ ಕುಟುಂಬ ಎಲ್ಲ.
ಜನವರಿ 20ನೇ ತಾರೀಕು ಮಧ್ಯಾಹ್ನ 12 ಗಂಟೆಗೆ ಪೀಣ್ಯ ಪ್ರಥಮ ದರ್ಜೆ ಕಾಲೇಜು ಬಳಿ ಇರೋ ಅಕ್ಕ ಮಹಾದೇವಿ ಸ್ಲಂಗೆ ಏಕಾಏಕಿ BJP ಶಾಸಕ ಮುನಿರತ್ನ ಮತ್ತು ಆತನ ಸಹಚರರಾದ ವಸಂತಕುಮಾರ್, ಚೆನ್ನಕೇಶವ, ನವೀನ್, ರಾಮ್ಕಿಟ್ಟಿ, ಗಂಗಾ ಎಂಬುವರು ನುಗ್ಗಿದ್ದಾರೆ. ಈ ಜೆಸಿಬಿಗಳನ್ನ ಕರೆದುಕೊಂಡು ಬಂದು ಅಲ್ಲಿದ್ದ ಬಡ ಕೂಲಿ ಕಾರ್ಮಿಕರ ಸುಮಾರು 70 ಗುಡಿಸಲುಗಳನ್ನ ಧ್ವಂಸಗೊಳಿಸಿದ್ದಾರೆ. ಕಳೆದ 25 ವರ್ಷದಿಂದ ಬೆಂಗಳೂರಿನಲ್ಲಿ ಕೂಲಿನ ಮಾಡಿಕೊಂಡು ಜೀವನವನ್ನ ನಡೆಸ್ತಾ ಇರೋ ಮಂಜುನಾಥ್ ಮನೆಯನ್ನ ಕಳೆದುಕೊಂಡಿದ್ದಾರೆ. ಈ ಬಗ್ಗೆ eedina.com ಜೊತೆಗೆ ಮಾತಾಡಿ ತಮ್ಮ ನೋವನ್ನ ಹಂಚಿಕೊಂಡಿದ್ದಾರೆ.
ನಮ್ಮ ಹಳ್ಳಿಲಿ ಸೈಟು ಕೊಡ್ತವ್ರೆ ಮನೆ ಕಟ್ಕೊಳ್ಳೋಕೆ. ಒಂದು ಬೇಸ್ಮೆಂಟ್ ಹಾಕಿ ಒಂದು ಫೋಟೋ ಹೊಡೆದ್ರು ಅದಕ್ಕೆ ಎಷ್ಟು ಖರ್ಚು ಮಾಡಿದ್ರೆ ಅವಾಗಿಂದ ಅವಾಗೆ ದುಡ್ಡು ಬರ್ತಾ ಇದೆ.
ನಮಗೇನು
ನಮಗೆ ಏನೂ ಇಲ್ಲ. ನಾವು ಹಳ್ಳಿಲಿ ವೋಟರ್ ಐಡಿ ಇಟ್ಕೊಂಡಿಲ್ಲ, ಇಲ್ಲಿ ಬೆಂಗಳೂರಲ್ಲಿ ಓಟ್ ಹಾಕ್ತೀವಿ ಅವ್ರಿಗೆಲ್ಲ.
ಏನಕ್ಕೆ
ನಮ್ಗೇನಿಲ್ಲ. ಏನು ಕೊಡ್ದಾಕ್ತವ್ರೆ? ನಾವೇನಾರು ದೋಚ್ಕೊಂಡು ಹೋಗಿದೀವ, ಕಿತ್ಕೊಂಡು ತಿಂದಿದೀವ, ಇಲ್ಲ ಏನು ಅವ್ರ ಅಪ್ಪನ ಜಾಗದಲ್ಲಿ ಏನಾರು ಹೋಗಿದೀವ?
ನಾವೇನು ಪಾಕಿಸ್ತಾನ ಹೋದ
ಏನೋ ದುಡಿಯೋಕೆ ಬಂದಿದೆ, 500 ರೂಪಾಯಿ ಕೂಲಿಗಿದ್ರೆ ಈ ಥರ ಮನೇಲಿ ಏಕೈಕ ಮಕ್ಕಳವ್ರೆ, ಯಾರೂ ಇಲ್ಲ. ಪ್ರೆಗ್ನೆಂಟ್ ಡೆಲಿವರಿ ಆಗಿರೋರು ಅವ್ರೆ, ಅವ್ರವ್ರೆ JCB ತಂದು ಹಚ್ತಾರೆ, ಮೈ ಮೇಲೆಲ್ಲ ಒದಿತಾರೆ. ಏನು ಅನ್ಕೊಂಡವ್ರು ಅವರು? ಪಾರ್ಕ್ ಮಾಡ್ತಾರಂತೆ, ಏನೇನೋ ಮಾಡ್ತಾರಂತೆ, ಅದೇನೋ ನಮ್ಗೆ ಗೊತ್ತಿಲ್ಲ. ಅವ್ರು ನಮ್ಗೆ ಯಾರು ಏನೂ ಹೇಳಿಲ್ಲ.
ಗೌರ್ಮೆಂಟ್ ಜಾಗ ಇದು.
ಇದು ಗೌರ್ಮೆಂಟ್ ಜಾಗ ಬಿಡಿ, ಇದೆಲ್ಲ ಮಶಾಣ ಇದ್ದಿದ್ದು ಮೊದಲು, ಎಲ್ಲ ಗೌರ್ಮೆಂಟ್ ಜಾಗ ಇದು.
ಗುಡಿಸಲುಗಳಲ್ಲಿದ್ದ ಜನರನ್ನ ಹೊರಗೆ ಹೋಗುವಂತೆನೂ ಕೂಡ ಸೂಚಿಸಿದ್ದೇನೆ. ಅವರು ಗುಡಿಸಲಿನಲ್ಲಿ ಇದ್ದಾಗ್ಲೇನೆ ಅವುಗಳನ್ನ ಉರುಳಿಸಿದ್ದಾರೆ. ತಮ್ಮ ಗುಡಿಸಲುಗಳನ್ನ ಧ್ವಂಸಗೊಳಿಸ್ತಾ ಇರೋ ಜೆಸಿಬಿ ಶಬ್ದವನ್ನ ಕೇಳಿ ಮನೆಯಿಂದ ಹೊರಬಂದ ಹೆಣ್ಣು ಮಕ್ಕಳು, ಬಾಣಂತಿಯರು, ಮಕ್ಕಳು ಮುನಿರತ್ನ ಬಳಿ ಪರಿಯಾಗಿ ಬೇಡ್ಕೊಂಡಿದ್ದಾರೆ. ಮನೆಗಳನ್ನ ಕೆಡವಬೇಡಿ ಅಂತ ಮುನಿರತ್ನನ ಕೈ ಕಾಲನ್ನ ಹಿಡಿದಿದ್ದಾರೆ. ಆದ್ರೆ ಬಳಿ ಬಂದ ಜನರನ್ನ ಕಾಲಿಂದ ಒದ್ದು ಮುನಿರತ್ನ ದರ್ಪವನ್ನ ತೋರಿದ್ದಾರೆ, ಕ್ರೂರತ್ವವನ್ನ ಮೆರೆದಿದ್ದಾರೆ.
ನಿನ್ನೆ ನಾವೆಲ್ಲರೂ ಕೆಲ್ಸಕ್ಕೆ ಹೋಗಿವಿ ಮೇಡಮ್. ಮನ್ಯಾಗ ಯಾರಿಲ್ಲ, ಚಿಕ್ಕ ಚಿಕ್ಕ ಮಕ್ಕಳು ಬಿಟ್ಟೋಗಿವಿ. 11 ಗಂಟೆ ಸುಮಾರಲ್ಲಿ ಬಂದು ಏನು ಒಂದು ಮಾತು ನಮ್ಗೆ ಹೇಳಿಲ್ಲ. ಖಾಲಿ ಮಾಡ್ರಂತೂ ಒಂದು ನಿಮಿಷ ಕೂಡ ಹೇಳಿಲ್ಲ, ಒಂದು ಅವರನ ಟೈಮ್ ಕೊಟ್ಟಿಲ್ಲ. ಕೆಲ್ಸಕ್ಕೆ ಹೋದ ಟೈಮ್ನಲ್ಲಿ ಬಂದು ಎಲ್ಲ ನುಗ್ಗಿ ಮನೆ ನುಗ್ಗಿ 2 JCB ತಂದು ಎಲ್ಲ ಒಳಗೆ ರೊಕ್ಕ ರೂಪಾಯಿ ದುಡ್ಡು ಏನಾನ ಇಷ್ಟು ದುಡ್ದು ಇಟ್ಕೊಂಡಿರೋ ರೇಷನ ಎಲ್ಲ ಮಣ್ಣು ಪಾಲು ಮಾಡಿ ಹೋಗ್ಯಾರ. ಮಣ್ಣು ಪಾಲು ಮಾಡಿ ಹೋಗ್ಯಾರ. ನಾವು ಬೆಳತಾನ ನಿನ್ನೆ 11 12 ಗಂಟ್ಲಿದ್ದನು ಇಷ್ಟೇ ರೋಡಲ್ಲೇ ಕುಂತೀವಿ, ರೋಡಲ್ಲಿ ಕುಂತೀವಿ. ಅದೇನೋ ಟೆಂಟ್ ಹೊಡ್ದಾರ, ಅದರಲ್ಲಿ ಮಲ್ಕೊಂಡ್ವಿ. ಬೆಳತನ ಚಳಿ ಇಷ್ಟೇ ಕುಂತ್ಕೊಂಡಿವಿ. ನಮ್ಗೆ ತುಂಬ ಕಷ್ಟ ಇದೆ. ನಮ್ಗೆ ಈ ಜಾಗದಲ್ಲಿ ಇರಕ್ಕೆ ನಮ್ಗೆ ಮಾಡಿ ಕೊಡ್ಬೇಕ್ರಿ. ನಮ್ಮ ಮಕ್ಕಳು ಉಟ್ಕೊಂಡು ಬಟ್ಟೆ ಸಂಕಟ ಹೊರಗಾಗಿವಿ ನಾವು. ಬಟ್ಟೆ ಇಲ್ಲ, ಒಂಚೂರು ಬಟ್ಟೆ ಇಲ್ಲ, ಪಾತ್ರೆ ಇಲ್ಲ ಮಾಡ್ಕೊಂಡ್ ತಿನ್ನಕ. ಈಗ ಏನು ಹೇಳ್ತಾನ್ರಿ ಮುನಿರತ್ನ, ನಮ್ಗೆ ಮಾಡಿ ಕೊಡ್ಬೇಕು.
ಇನ್ನು ಗುಡಿಸಲುಗಳನ್ನ ಕಳೆದುಕೊಂಡಿರೋ ಸ್ಲಂ ಜನರ ಸ್ಥಿತಿ ಈಗ ನಿಜಕ್ಕೂ ಚಿಂತಾಜನಕ ಆಗಿದೆ. ಸ್ಲಂನಲ್ಲಿರೋ 70 ಮನೆಗಳನ್ನ ಜೆಸಿಬಿ ಮೂಲಕ ಸಂಪೂರ್ಣವಾಗಿ ಕೆಡವಲಾಗಿದೆ. ತರಕಾರಿ, ರೊಟ್ಟಿ, ಅನ್ನ ಎಲ್ಲವೂ ಕೂಡ ನೆಲಸಮ ಆಗಿದೆ. ಚುನಾವಣೆ ಸಮಯದಲ್ಲಿ ಮುನಿರತ್ನ ಅವರು ಬಂದು ಕರೆಂಟ್ ವ್ಯವಸ್ಥೆ ಸೇರಿದಂತೆ ಮೂಲಭೂತ ಸೌಲಭ್ಯಗಳನ್ನ ಒದಗಿಸಿಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಕೊನೆಗೆ ಇರೋ ಮನೆಯನ್ನ ಕೂಡ ಕೆಡವಿದ್ದಾರೆ ಅಂತ ಶಿವ ಅನ್ನೋರು ಹೇಳಿದ್ದಾರೆ.
ಅವರು ಮುನಿರತ್ನ ಬಂದು ಆಶ್ವಾಸನೆ ಏನಂತ ಕೊಟ್ಟಿದ್ರು, ನಿಮ್ಮ ಸ್ವಂತ ಮನೆ ಮಾಡ್ತೀನಿ, ಕರೆಂಟ್ ಕೊಡ್ತೀನಿ, ಅದು ಕೊಡ್ತೀನಿ ಅಂತ ಏನೂ ಮಾಡಲಿಲ್ಲ. ಅದೊಂದಾಯ್ತು. ಅವ್ರು ಏನು ಮಾಡಲಿಲ್ಲ ಅಂದ್ರೆ ನಾವು ಚೆನ್ನಾಗೇ ಇದೀವಿ. ಬಟ್ ರೋಡ್ ಮೇಲೆ ಇರೋದು ಚೆನ್ನಾಗೇ ಇದೀವಿ. 12 ಗಂಟೆಗೆ ಮಾಡಿದ್ದು ಮಧ್ಯಾಹ್ನ. ಯಾರೂ ಇದ್ದಿಲ್ಲ ಹೆಣ್ಮಕ್ಳು, ಅವ್ರು ಹಂಗೆ ಮಾಡೋರೆ. ಮಕ್ಕಳು ಆಚೆದು ಅದೃಷ್ಟಕ್ಕೆ, ಅದೃಷ್ಟ ಅದು ನಮ್ಮದು, ಅದೇ ನಮ್ಮ ಪುಣ್ಯ. ಇವತ್ತು ನಮ್ಮ ಮಕ್ಳಿಗೆ ಏನಿಲ್ಲ, ಅದೇ ಒಂದು ಪುಣ್ಯ. ದುಡ್ಡು ಹೋಗಿರ್ಬೋದು, ದುಡಿಯೋ ಇರ್ಬೇಕು, ವಜ್ರದೋಗಿರ್ಬೋದು, ಏನೇ ಹೋಗಲಿ ಪರ್ಚೇಸ್ ಮಾಡ್ಕೋಬೋದು ನಾವು. ಮಕ್ಕಳು ಒಂದು ಪರ್ಚೇಸ್ ಮಾಡೋಕ್ಕಾಗ್ತದ? ಆಗಲ್ಲ. ಏನಿಲ್ಲ 60-70 ಕುಟುಂಬಗಳವ ಇಲ್ಲಿ. ಎಲ್ಲ ಮನೆಯೇ ಕೇಳ್ಬಿಟ್ಟದ, ಯಾರು ಇಲ್ಲ ಇಲ್ಲಿ. ಇವಾಗ ಏನಪ್ಪ ಅಂದ್ರೆ ಭಾಳ ಕಷ್ಟ. ಇವಾಗ ಪಾರ್ಕ್ ಐತಲ್ಲ, ಅಲ್ಲೆಲ್ಲ ಮಾಡೋರಲ್ಲ, ಅಲ್ಲೆಲ್ಲ ಸಾಕು ಅಷ್ಟೇ. ಅಲ್ಲೊಂದು ಮಾಡೋರೆ ಸಾಕಲ್ಲ ಪಾರ್ಕ್, ಇನ್ನೆಷ್ಟು ಮಾಡ್ತದ ನೀವು?
ಸೂರಿಲ್ಲದೇನೆ ಮಹಿಳೆಯರು, ಬಾಣಂತಿಯರು, ಗರ್ಭಿಣಿಯರು, ಮಕ್ಕಳು ಬೀದಿ ಪಾಲಾಗಿದ್ದಾರೆ. ಆಹಾರ ಸಾಮಗ್ರಿಗಳನ್ನ ಕಳೆದುಕೊಂಡು ಹೊಟ್ಟೆಗೆ ಹಿಟ್ಟಿಲ್ಲದೇನೆ ಪರದಾಡ್ತಾ ಇದ್ದಾರೆ. ತಮ್ಮ ಪರಿಸ್ಥಿತಿಯ ಬಗ್ಗೆ ಅರಿವಿಲ್ಲದ ಪುಟ್ಟ ಮಕ್ಕಳು ತಮ್ಮ ಆಟಿಕೆಗಳನ್ನ ರಸ್ತೆಯಲ್ಲಿ ಹಾಕೊಂಡು ಆಟವಾಡ್ತಾ ಇರೋ ದೃಶ್ಯ ಮನ ಕಲಕುವಂತಿತ್ತು. ಶಾಸಕ ಮುನಿರತ್ನ ತಮ್ಮ ರಾಜಕೀಯ ಪ್ರಭಾವವನ್ನ ಬಳಸಿ ಕೂಲಿ ಕಾರ್ಮಿಕರ ಮೇಲೆ ದರ್ಪವನ್ನ ತೋರಿದ್ದಾರೆ. ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಲೇಬೇಕು, ನಮಗೆ ನ್ಯಾಯ ಬೇಕು. ಮನೆ ಇಲ್ಲದೆ ಬೀದಿಯಲ್ಲಿ ಬದುಕುವಂತಾಗಿದೆ. ರಾತ್ರಿ ವೇಳೆ ಚಳಿ ಗಾಳಿಯಲ್ಲಿ ಮಲಗೋದಕ್ಕೆ ಪರದಾಡೋ ಪರಿಸ್ಥಿತಿ ಎದುರಾಗಿದೆ. ಪುಟ್ಟ ಮಕ್ಕಳನ್ನ ಕಟ್ಕೊಂಡು ಜೀವನ ನಡೆಸೋದು ಹೇಗೆ, ಎಲ್ಲಿ ಬದುಕೋದು, ಬದುಕು ಮತ್ತಷ್ಟು ದುಸ್ತರ ಆಗಿದೆ ಅಂತ ಗುಡಿಸಲುಗಳನ್ನ ಕಳೆದುಕೊಂಡ ಜನರು ಅಳಲನ್ನ ತೋಡ್ಕೊಂಡಿದ್ದಾರೆ.
ಏಯ್ ಖಾಲಿ ಮಾಡಿ ಬೋಳಿ ಮಗನ ಅಂತಂತ ನಮ್ಗೆ ಹೇಳಿದ್ರು.
ಮುಂದಿನ ಹತ್ರ ಹೇಳಿದ್ರು, ಏ ಎಲ್ಲೇ ಜಾಗ ಕೊಡ್ತಿದ್ದೀನಿ, ಯಾರೇ ಗಲಾಟೆ ಮಾಡಬೇಡ್ರಿ ಅಂತ ಹೇಳಿದ್ರು ಅಷ್ಟೆ.
ಭಯ ಆಗ್ಬಿಟ್ಟಾನ್ರಿ ಯಾರಿಲ್ಲ.
ಭಯ ಆಗಿತ್ತು, ಭಯ ಆಗಿತ್ತು, ಅದಕ್ಕೆ ಚಳಿ ಜ್ವರ ಬಂದದ್ದು.
ಏನಾಯ್ತು ಗೊತ್ತಾ?
ಏನಕ್ಕೆ ಭಯ ಬಂತ್ರಿ ನಿಮಗ?
ರೋಡಿ ಅವರು ಬಂದು ಅದಕ್ಕೆ ಹೊಡಿತಾರಂತ ಭಯ ಆಗಿದೆ.
ಇವರು ವಿಡಿಯೋ ಮಾಡ್ತಾ ಇದ್ದು ನೋಡಿ, ಯಾವನ್ ವಿಡಿಯೋ ಮಾಡಕ್ ಅಧಿಕಾರ ಕೊಟ್ಟಿದ್ ನಿನಗೆ? ವಿಡಿಯೋ ಮಾಡ್ತಾ ಇದೆಯಾ, ನಮ್ಮನ್ನೇನು ಇದು ಮಾಡಿದ್ರ ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಬೈದ್ಬಿಟ್ಟು ಹೊಡೆದ್ಬಿಟ್ಟಿದ್ದಾರೆ. ಅವರು ಅಕ್ಕಪಕ್ಕ ಇರೋರು ನೋಡಿ ಫುಲ್ಲು ಹೆದ್ರ್ಕೊಂಬಿಟ್ಟಿದ್ದಾನೆ ಹುಡುಗ. ಮೊಬೈಲೆಲ್ಲ ಹೊಡೆದಾಕಿದ್ದಾರೆ. ವಿಡಿಯೋ ಯಾಕೆ ಮಾಡ್ತಿದ್ಯಾ, ಏನಕ್ಕೆ ಮಾಡ್ತಾ ಇದೆಯಾ, ಎಷ್ಟು ಜನಕ್ಕೆ ವಿಡಿಯೋ ಮಾಡಿ ಕಳಿಸ್ತೀಯಾ, ಅವ್ರಿಗೆ ಏನನ್ನ ಬಾಯಿಗೆ ಬಂದಂಗೆ ಮಾತಾಡಿದ್ದಾರೆ ಅಂತ ಇವ್ನು ನನ್ಗೆ ಹೇಳಿದ್ರು ಅಷ್ಟೇ ಹುಡುಗ. ಅದಕ್ಕೆ ನೋಡಿ ಚಳಿ ಜ್ವರ ಬಂದ್ಬಿಟ್ಟು ಇಂಜೆಕ್ಷನ್ ಮಾಡಿಸ್ಕೊಂಡ್ ಬಂದಿದ್ದಾನೆ. 2 ವರ್ಷದಿಂದ ಎಲೆಕ್ಷನ್ ನಡೀತು, ಅವಾಗ ಎಲ್ಲರಿಗೂ ಬಂದು ಎಲ್ಲರಿಗೂ ಮಾಡಿ ಎಲ್ಲರೂ ತಗೊಂಡೋದ್ರಿ. ಇವಾಗ ಈಗ ಬೀದಿಗೆ ಬಿದ್ದಾಗ ಯಾರು ಬರ್ತಾರೆ ಹೇಳಿ? ಯಾರು ಬರ್ತಾರೆ? ಸುಮ್ಮನೆ ಬಣ್ಣ ಮಾತಾಡ್ಬಿಟ್ಟು ತಗೊಂಡು ಹೋಗ್ಬಿಡೋದು ದೋಚ್ಕೊಂಡು.
ಸ್ಲಂ ಜನರು ಮುನಿರತ್ನ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಚುನಾವಣಾ ಸಮಯದಲ್ಲಿ ನಾವೇ ಮುಂದೆ ನಿಂತು ಓಟ್ ಹಾಕಿ ಮುನಿರತ್ನ ಅವರನ್ನ ಗೆಲ್ಸಿದ್ವಿ, ಈಗ ಗೆಲ್ಸಿದ್ದಕ್ಕೆ ನಮ್ಮನ್ನೇ ಮನೆಯಿಂದ ಹೊರಹಾಕಿದ್ದಾರೆ ಅಂತ ಸ್ಥಳೀಯರು ಅಳಲನ್ನ ತೋಡ್ಕೊಂಡಿದ್ದಾರೆ. ಶಾಸಕನಾಗಿರೋ ಮುನಿರತ್ನ ಜನಪ್ರತಿನಿಧಿಯಾಗಿ ಜನರ ರಕ್ಷಣೆ ಮಾಡಬೇಕಾದವರು ಅವರೇ ಮುಂದೆ ನಿಂತು 70 ಕುಟುಂಬಗಳ ಬದುಕನ್ನ ಬೀದಿಗೆ ತಂದಿದ್ದಾರೆ. ಇದು ನಿಜಕ್ಕೂ ಶೋಚನೀಯ ಆಗಿದೆ. ಹೊಟ್ಟೆಪಾಡಿಗಾಗಿ ಬೆಂಗಳೂರಿಗೆ ವಲಸೆ ಬಂದು ಚಿಕ್ಕದಾಗಿ ಬದುಕನ್ನ ಕಟ್ಕೊಂಡಿದ್ದ ಜನರು ಇದೀಗ ಇದ್ದ ಶೆಡ್ ಮನೆಯನ್ನು ಕೂಡ ಕಳೆದುಕೊಂಡು ಕಣ್ಣೀರಿಡ್ತಾ ಇದ್ದಾರೆ. ಮುನಿರತ್ನಗೆ ಶಪಿಸ್ತಾ ಇದ್ದಾರೆ.
ನಮ್ಗೆಲ್ಲರೂ ಬೇಕು, ಪೀಣ್ಯ ಜನ ನನ್ನ ಜನ ನನಗೆಲ್ಲ ಬೇಕು ಅಂತ ಯಪ್ಪ ಎಲ್ಲರನ್ನೂ ಆಶ್ವಾಸನೆ ಕೊಟ್ಕೊಂಡು ಇಲ್ಲಿ ಇಟ್ಕೊಂಡಿದ್ದೆ ಜನಗಳ. ಇವಾಗ ಪೀಣ್ಯ ಜನ ಬೇಡವ್ರ ಅವ್ನಿಗೆ? ಪೀಣ್ಯ ಬಡವ್ರ ಜನ ಬೇಡವ್ರಾ? ಈಗ ಓಟ್ ಬೇಕಾಯ್ತು, ಎಲ್ಲ ಬೇಕಾಯ್ತು, ಎಲ್ಲ ಆಯ್ತು, ಇವಾಗ ಬೇಡವಾ? ಇವ್ನು ಪಾರ್ಕ್ ಯಾರ್ಯಾರ ಮೇಲೆ ಕಟ್ತಾನೆ ಪಾರ್ಕ? ಏನಕ್ಕೆ ಬೇಕು ಅವ್ನಿಗೇನು? ಮನೇಲಿ ಹೆಂಡ್ತಿ ಮಕ್ಳಿಲ್ವಾ? ಮನೇಲಿ ಹೆಂಡ್ತಿ ಮಕ್ಳಿಲ್ವಾ? ಅವ್ನಿಗೆ ಸಂಸಾರ ಇಲ್ವಾ? ಅವ್ನಿಗೆ ಬಂಧು ಬಳಗ ಇಲ್ವಾ? ಜನ ಇಲ್ವಾ? ಅವ್ನಿಗೆಲ್ಲ ಹೈಟೆಕ್ ಬಿಲ್ಡಿಂಗ್ ಕಾಣ್ತವೆ, ಬಡವ್ರ ಮನೆ ಜೋಪಡಿ ಕಾಣಲ್ವಾ ಅವ್ನಿಗೆ? ಪೀಣ್ಯದಲ್ಲಿ ಯಾರು ಇತ್ತೇ ಇಲ್ವಾ 4 ಜನ? ಏ ಬರ್ರಪ್ಪ ಅಲ್ಲಿ ವಿಚಾರಿಸ್ರಪ್ಪ, ಅಲ್ಲಿ ಜೋಪಡಿ ಹಾಕಿದಾರೆ, ಅದೇನು ಗೌರ್ಮೆಂಟ್ ಜಾಗ ಪಾರ್ಕಿಂಗ್ ಮಾಡ್ಬೇಕು ಅಂತ ಹೇಳಿದಾರೆ, ಇವಾಗ ಯಾಕ್ರಪ್ಪ ಹಿಂಗೆಲ್ಲ ಗೌರ್ಮೆಂಟ್ ಜಾಗದಲ್ಲಿ ಅಲೋ ಕೊಟ್ಟಿದ್ದೀರಿ, ತಗ್ಸ್ರಪ್ಪ ಅಂತ ಹೇಳ್ಬೋದಾಗಿತ್ತಲ್ಲ ಅವ್ನ ಹಿಂದೆ ಮುಂದೆ ಇರೋ ಜನಗಳಿಗೆ. ಇವ್ನು ಬಂದ್ಬಿಟ್ರು ಜೋಪಡಿ ಏಕೈಕ ಹಿಂಗ್ ಹೊಡೆದ್ಬಿಟ್ರೆ ಅವ್ನ್ ಗಂಡ್ಸಾಗ್ತಾನ? ಯಾರಪ್ಪಂದು ಅವ್ನಿಗೆ ಬರ್ಕೊಟ್ಟವ್ರ ಗೌರ್ಮೆಂಟು? ದಂಡಿ ಕಾಲ ಬಾಣ್ತಿ ಬಸ್ರಿ ಮಕ್ಕಳು ಮರಿ ಇನ್ನೊಂದು ಮತ್ತೊಂದವ್ರೆ, ಉಡಕ್ ಬಟ್ಟೆ ತಿನ್ನ ಅನ್ನ ಪಾತ್ರೆ ಬಡಗ ಎಲ್ಲ ನೆಲಮಟ್ಟ ಮಾಡಿದ್ದಾರೆ. ಇವಾಗ ಬಂದು ಅವನ್ನೆಲ್ಲ ಕಟ್ಕೊಡ್ಬೇಕು, ಪಾತ್ರೆ ತಂದ್ಕೊಡ್ಬೇಕು, ಬಟ್ಟೆ ತಂದ್ಕೊಡ್ಬೇಕು, ಮಕ್ಳು ಮೆಡಿಸಿನ್ ಇನ್ನೊಂದು ಕಾಯಿಲೆ ಕಸಲ್ದಾರಲ್ಲ ಅವ್ರೆ, ಅವ್ರಿಗೆಲ್ಲ ಅವ್ನಿಗೆ ದೊರಕಿಸ್ಕೊಡ್ಬೇಕು ನ್ಯಾಯ. ಪಾನ್ ಕಾರ್ಡು, ಆಧಾರ್ ಕಾರ್ಡು, ಇನ್ನೊಂದು ಮತ್ತೊಂದು ಪ್ರತಿಯೊಂದು ಅವ್ರದ್ದಿತ್ತು ಮನೇಲಿ. ಈಗ ಅವೆಲ್ಲ ಮಣ್ಪಾಲಾಗಿದೆ.
ನಾವು ಹಿಂಗೆ ದುಡ್ಕೊಂಡು ತಿನ್ನಕ್ಕೆ ಬಂದವ್ರು ಮೇಡಮ್. ಈ ಥರ ಇಲ್ಲಿದ್ದೀವಿ, 5 ವರ್ಷ 10 ವರ್ಷದಿಂದ ಇದ್ದೀವಿ. ನಮ್ಮ ಜೀವನ ಮಾಡೋಕೆ ಬಿಟ್ಟಿಲ್ಲ, ಕೆಲಸ ಮಾಡೋಕೆ ಹೋಗಿದ್ದೀವಿ, ಬರೋಷ್ಟರಲ್ಲಿ ಮನೇನ ಈ ಥರ ಹೊಡ್ದಾಕಿದ್ದಾರೆ. ನಾವು ಇರೋ ಹೆಣ್ಮಕ್ಳು ಕಟ್ಕೊಂಡು ಮನೇಲಿ ಒಂದಿಷ್ಟು ಚಿನ್ನ, ಒಂದು 5 ಗ್ರಾಮ್ ಚಿನ್ನ ಇತ್ತು, ಒಂದು 70-80 ಸಾವಿರ ರೂಪಾಯಿ ದುಡ್ಡು ಇತ್ತು, ಎಲ್ಲ ನಾಶ ಆಗಿ ಹೋಗಿದೆ ಮೇಡಮ್. ನಮಗೇನಿಲ್ಲ ಜೀವನ ಮಾಡೋಕೆ, ಏನು ಮಾಡೋಕೆ, ಮುಂದೆ ಎಲ್ಲಿ ದಾರಿ ಇದೆ, ದಾರಿನೇ ಇಲ್ಲ. ನಮ್ಗೆ ಏನು ಮಾಡ್ಬೇಕಂತಲೇ ಅರ್ಥ ಆಗ್ತಾಯಿಲ್ಲ. ನಾವು ಆ ಚಿಕ್ಕ ಚಿಕ್ಕ ಮಕ್ಕಳು ತಗೊಂಡು ಎಲ್ಲಿ ಹೋಗ್ಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ ಮೇಡಮ್.
ಇಷ್ಟೆಲ್ಲ ಘಟನೆಗಳು ನಡೆದರೂ ಸಹ ಯಾವೊಬ್ಬ ಅಧಿಕಾರಿಯೂ ಕೂಡ ಘಟನಾ ಸ್ಥಳಕ್ಕೆ ಬಂದು ಜನರ ಸಮಸ್ಯೆಗಳನ್ನ ಆಲಿಸ್ತಾ ಇಲ್ಲ. ಸ್ವತಃ eedina.com ಈ ಬಗ್ಗೆ ಮಾತನಾಡೋದಕ್ಕೆ ಬಿಬಿಎಂಪಿ ಅಧಿಕಾರಿಗಳಿಗೆ ಕರೆಯನ್ನ ಮಾಡಿತ್ತು. ಆದ್ರೆ ಯಾರೂ ಕೂಡ ಕರೆಯನ್ನ ಸ್ವೀಕರಿಸ್ತಾ ಇಲ್ಲ.
BD authority ಬರಬೇಕು, ಬಡವ್ರಿಗೆ ನೋಟಿಸ್ ಕೊಡಬೇಕು. ಏನಾದ್ರು ಇದು ಅನಧಿಕೃತ ಜಾಗ ಅಂತ ಆದರೆ ಈಗ 16 ವರ್ಷದಿಂದ ಇದ್ದಾರೆ. ಇದು 16 ವರ್ಷ ಸರ್ಕಾರ ಕಣ್ಣಿರ್ಲಿಲ್ವಾ? ಮುನಿರತ್ನ ಈ ಭಾಗದ ನಿನ್ನ ಶಾಸಕ, ನಿನ್ನ ಕಣ್ಣಿರ್ಲಿಲ್ಲ? 16 ವರ್ಷದಿಂದ ಇಲ್ಲಿ ಈ ಥರ ಒಂದು ಊರಿದೆ, ಇದು ಅನಧಿಕೃತವಾಗಿದ್ದಾರೆ ಅಂತ ಗೊತ್ತಿರ್ಲಿಲ್ವಾ? ಏಕಾಏಕಿ ಬಂದು ನೀವು ಹೊಡಿತೀರಾ ಅಂತ ಹೇಳಿದ್ಮೇಲೆ ನೀನು ಯಾರು ಆ ದರ್ಪ ಇನ್ನೂ ನೀನು ಹೋಗ್ಲಿಲ್ವಾ ಅಂತ. ದೇವ್ರಿದ್ದಾನೆ, ನಾವೆಲ್ಲ ಹೊಟ್ಟೆ ಉರಿತೈತೆ. ಕೈಯಲ್ಲಿ ಮಗುನ ಹಿಡ್ಕೊಂಡು ನಿಂತಿದ್ರೆ ಮನೆ ಮುಂದೆ ನಾನು ಬರಲ್ಲ ಬರಲ್ಲ ಹೊರಗಡೆ ಅಂತೇಳಿ ಅವನ ಜೊತೆ ಬಂದಿರೋಂಥ ರೌಡಿ ಎಲಿಮೆಂಟ್ಸು ಮಗುನ ಕಿತ್ತೀಚೆ ಬಿಸಾಕ್ತಾರಂತೆ. ಅವಾಗ ಆ ತಾಯಿ ಓಡೋಗ್ಬಿಟ್ಟು ಮಗುನ ಎತ್ಕೊಳಕ್ಕೆ ಹೋಗಿದ್ರೆ ಈ ಕಡೆ ಮನೇನ ಕೆಡವುತ್ತಾರೆ JCBಯಲ್ಲಿ. ಅದೇ TVಗಳಲ್ಲಿ ಮೀಡಿಯಲ್ಲಿ ಕೂತ್ಕೊಂಡ್ರೆ ನಾನು ಸಭ್ಯತ, ನಾನು ಬಡ ಸೇವೆ ಮಾಡ್ತೀನಿ, ನನ್ನ ಕ್ಷೇತ್ರದ ಹೆಣ್ಮಕ್ಳಿಗೆಲ್ಲ ಬಾಗಿನ ಕೊಡ್ತೀನಿ, ಸೀರೆ ಕೊಡ್ತೀನಿ, ರೇಷನ್ ಕೊಡ್ತೀನಿ ಅಂತ. ಈ ಬಡವ್ರಿಗೆ ಯಾಕೆ ಒದ್ದೆ?
ಈಗ ಸರ್ಕಾರದಿಂದ ಈ ಯಾರು ಇದು ನಮ್ಮ SCಗಳ ಮೇಲೆ ದೌರ್ಜನ್ಯ ಮಾಡಿದರೆ ಅದಕ್ಕೆ 1999 SC ST atrocity ಆ್ಯಕ್ಟಲ್ಲಿ ಒಂದು ಕ್ರಮ ಜರುಗಿಸೋದಕ್ಕೆ ಮತ್ತು ಇವರಿಗೆಲ್ಲ ಪುನರ್ವಸತಿ ಮಾಡೋದಕ್ಕೆ ಅವಕಾಶ ಇದೆ. ಸೊ ನಾವೀಗ ಮುಖ್ಯವಾಗಿ ಇವ್ರಿಗೆಲ್ಲ ಏನು ಟೆಂಪ್ರರಿ ಆದರೂ ಸರಿ ಶೆಡ್ ಕಟ್ಸ್ಕೊಡ್ಬೇಕು, ಮತ್ತು ಅವ್ರಿಗೆ ಊಟದ ವ್ಯವಸ್ಥೆ ಮಾಡ್ಕೊಡ್ಬೇಕು, ಬೇಕಾದಂಥ ದೇವಸ್ಥಾನ ಒಂದು 3 ತಿಂಗಳಿಗೆ ಮಾಡಿಕೊಡ್ಬೇಕು, ಮತ್ತು ಅವ್ರಿಗೆ ಖರ್ಚಿಗೆ ದಿನನಿತ್ಯ ಖರ್ಚಿಗೆ ಈಗ ದುಡ್ಡೆಲ್ಲ ಇಲ್ಲದೆ ಇರೋದ್ರಿಂದ ಮಕ್ಕಳೆಲ್ಲ ಶಾಲೆಗೆ ಹೋಗ್ತಾರೆ, ಅದಕ್ಕೆ ಬೇಕಾದ ಖರ್ಚಿಗೆ ಸ್ವಲ್ಪ ಆ ಒಂದು ಕಾಂಪನ್ಸೇಷನ್ ಕೊಡಬೇಕು ಅಂತೆಲ್ಲ ಕೇಳಿದ್ದೀವಿ. ಅದಕ್ಕೆ ನಾವು ಅವ್ರದ್ದೆಲ್ಲ ಈಗ ಕ್ಯಾಶ್ ಸರ್ಟಿಫಿಕೇಟು ಮತ್ತು ಆಧಾರ್ ಕಾರ್ಡು ಮತ್ತು ಅವ್ರ ಬ್ಯಾಂಕ್ ಸ್ಟೇಟ್ಮೆಂಟು ಅದೆಲ್ಲ ಕಲೆಕ್ಟ್ ಮಾಡಿಸ್ತಾ ಇದ್ವಿ. ಮಾಡಿಬಿಟ್ಟು ಅದೆಲ್ಲ ಸರ್ಕಾರಕ್ಕೆ ಸಲ್ಲಿಸ್ತೀವಿ, ಇವತ್ತು ಕೊಡ್ತೀವಿ. ಕೊಟ್ಟಾದ ನಂತರ ಸರ್ಕಾರ ಸೂಕ್ತವಂಥ ಒಂದು ಪುನರ್ವಸತಿ ಕಲ್ಪಿಸ್ಕೊಡ್ತದೆ.
ಹಿಂದುಳಿದವರ ಪರವಾಗಿರೋ ಸಿದ್ದರಾಮಯ್ಯ ಅವರ ಸರ್ಕಾರ ಆದಷ್ಟು ಬೇಗ ಈ ಜನರ ಸಮಸ್ಯೆಗಳ ಬಗ್ಗೆ ಅರಿತು ಅವರಿಗೆ ತಡ ಮಾಡದೇನೆ ಆದಷ್ಟು ಬೇಗ ಒಂದು ಸೂರನ್ನ ಕಲ್ಪಿಸಿಕೊಡೋ ನಿಟ್ಟಿನಲ್ಲಿ ಕೆಲಸನ ಮಾಡಬೇಕಾಗಿದೆ. ಜೊತೆಗೆ ಇನ್ನಾದರೂ ಕೂಡ ಇಂತಹ ದರ್ಪ ರಾಜಕಾರಣಿಗಳ ಸೊಕ್ಕು ಅಡಗಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.